ಮರಿಯಲ ಬತ್ತಂಡು ಪನ್ನಗ ಚಿಕ್ಕಮೇಳ ಪಿದಡ್ನ ವಾಡಿಕೆ ಆತಂಡು. ವ್ಯವಸಾಯಿ ಮೇಳದಕ್ಲು ಪತ್ತನಾಜೆಗ್ ಗೆಜ್ಜಿಗಿರ್ತಿ ಬೊಕ್ಕ ಚಿಕ್ಕಮೇಳ ತಿರುಗಾಟ ನಡಪಾವನಿ tulunade ದುಂಬುರ್ದಿಂಚಲ ಬೈತಂಡು.
ಕಣ್ಣ ಮುಚ್ಚಿಕೋ ನೀನು ಕಂಡರಂಜುವೆ ಅವಳ, ಕಣ್ಣ ಮುಚ್ಚಿಕೋ ನೀನು ಕಂಡರಂಜುವೆ ಅವಳ, ಹೆಣ್ಣು ಮೂಳೆಯ ಕಲ್ಲು ಮಣ್ಣ ಗೂಡಿಸುವೆ, ಹೆಣ್ಣು ಮೂಳೆಯ ಕೊಲ್ದು ಮಣ್ಣ ಗೂಡಿಸುವೆ. ಸೀತೆ ಸೀತೆ.
ಸೀತಾ, ಈ ಹಿಂದೆ ಅಯೋಧ್ಯ ನಗರದಿಂದ ಹೊರಡುವಂತಹ ಹೊತ್ತಿಗೆ ನಿನ್ನ ಬಳಿ ಹೇಳಿದವನು ನಾನು, ನನ್ನೊಂದಿಗೆ ಬರಬೇಡ ಸೀತಾ, ಕಾಡಿನಲ್ಲಿ ದುಷ್ಟ ರಕ್ಕಸರಿದ್ದಾರೆ ಎನ್ನುವ ಹಾಗೆ.
ರಮಣ, ಸತ್ಯ.
ಆದರೂ ನೀನು ನನ್ನ ಬೆನ್ನು ಹಿಡಿದು ಬಂದವಳು.
ಪತ್ನಿ ಧರ್ಮ ಅದುವೇ ಅಲ್ವೇ ಸ್ವಾಮಿ?
ಹೌದು, ಆದರೆ ಈ ಹೊತ್ತಿಗೆ ದೂರದಲ್ಲಿ ಕೇಳಿ ಬರುತ್ತಿರುವಂತಹ ರಕ್ಕಸಿ ಆರ್ಭಟವನ್ನು ಕೇಳಿ ಭಯಗೊಂಡೆಯ?
ಭಯವಾಗ್ತಾ ಇದೆ ಸ್ವಾಮಿ.
ಭಯಪಡದಿರು, ಭಯಪಡದಿರು. ದಶರಥನ ಸೊಸೆ, ಶ್ರೀರಾಮನ ಮಡದಿ, ಕೇವಲ ಒಂದು ರಕ್ಕಸಿ ಆರ್ಭಟಕ್ಕೆ ಹೆದರುವುದೇನೆ?
ಭಯಗೊಳ್ಳುವುದು ಸ್ತ್ರೀ ಸಹಜವಾದಂತಹ ಗುಣವಲ್ವೇ ಸ್ವಾಮಿ?
ಖಂಡಿತ. ನಿನಗೆ ಹಾಗೂ ಭಯವಾಗ್ತದೋ? ಕಣ್ಣುಗಳನ್ನು ಮುಚ್ಚಿಕೋ, ಕಿವಿಗಳನ್ನು ಮುಚ್ಚಿಕೋ. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ದುಷ್ಟ ರಕ್ಕಸಿಯನ್ನೇ ಕೊಂದು ಮಣ್ಣಗೂಡಿಸುವೆ.
ಆಗಲಿ ಸ್ವಾಮಿ.
ದಶರಥನಾಥನ ಶ್ರೀರಾಮ, ದಶಮುಖ ಮರ್ದನ ಶ್ರೀರಾಮ, ವಸುದೆಯೊಳೆಳಿದನು ಶ್ರೀರಾಮ, ಅಸುರರ ತರಿವನು ನಿಸೀಮ.
ಅವಳ ಅಪ್ಪೆ ಪ್ರಿಯವಾಂಚಿ ಗೆಜ್ಜೆ ನಡಪಾದ್ಕೊರಿ ನಡಪಾದ್ಕೊರಿ ನಿಮಗೆ ಆಯುಷ್ಯ ಆರೋಗ್ಯ ಸುಖ ಸಂಪತ್ತು ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಮಾಡ್ತಾರೆ.
ವರ್ಷ ಪ್ರತಿದಲಕನೆ ಕಾವೂರು ಶ್ರೀ ವ್ಯಾಘ್ರಚಾಮುಂಡೇಶ್ವರಿ ದೇವಸ್ಥಾನದ ಆಶ್ರಮದ ಚಿಕ್ಕಮೇಳ ಕೊಲ್ಯ ಪರಿಸರಡ್ ತಿರುಗಾಟ ನಡಪಾಯಿರು.
ಆವಲ್ಲಿಗೆ ಪಯಣವಯ್ಯ ಪ್ರಾಣಕಾಂತ.
ಸ್ವಾಮಿ.
ಕಾಂತ. ಕಾಂತ.
ಆವಲಿಗೆ ಪಯಣವಯ್ಯ ಪ್ರಾಣಕಾಂತ ರಾಜ ಠೀವಿಯಿಲ್ಲದೆ ಪೋಪುದಿಲ್ಲಿ ಪ್ರಾಣಕಾಂತ ಚಂದನವ ನಟರಿಕೊಂಡು ಪ್ರಾಣಕಾಂತ
ಬಲು ಚಂದದಿ
ಚಂದನವ ನಟರಿಕೊಂಡು ಪ್ರಾಣಕಾಂತ ಬಲು ಚಂದದಿಂದ ಹೋಗುದಿಲ್ಲಿ ಪ್ರಾಣಕಾಂತ ಆವಲ್ಲಿಗೆ ಪಯಣವಯ್ಯ ಪ್ರಾಣಕಾಂತ.
ಪ್ರಾಣೇಶ್ವರ, ಆಶ್ಚರ್ಯ ಪರಮಾಶ್ಚರ್ಯವನ್ನೇ ಕಂಡವಳು ಸ್ವಾಮಿ.
ಯಾಕೆ?
ಎಂದಿಗಾದರೂ ನನ್ನ ಅಂತಃಪುರದ ಕಡೆಗೆ ಬರುವಾಗ ಮುಖದಲ್ಲೊಂದು ಮುಗುಳ್ನಗೆ ಬೀರಿಕೊಂಡು ಮಂದಾಸ ಭರಿತರಾಗಿ ಬರುವವರು. ಆದರೆ ಇಂದು ಹಾಗಲ್ಲ.
ಮತ್ತೆ?
ನಗೆ ಮಾಯವಾಗಿದೆ. ಮುಖದಲ್ಲಿ ವೀರಾರೋಷ ಎಂಬುದು ಎದ್ದು ಕಾಣ್ತಾ ಇದೆ.
ಓಹೋ.
ಅಷ್ಟು ಮಾತ್ರ ಅಲ್ಲ ಸ್ವಾಮಿ, ಎದೆಗೆದೆ ಕವಚ, ಕೈಯಲ್ಲಿ ಧನುಷರಾಯುಗಳನ್ನು ಹಿಡಿದುಕೊಂಡಿದ್ದೀರಿ.
ಮತ್ತೆ?
ನೀವು ಹೊರಟ ಬಗೆಯನ್ನು ಕಾಣುವಾಗಲೇ ಅರ್ಥ ಮಾಡಿಕೊಂಡಿದ್ದೇನೆ, ಯುದ್ಧ ರಂಗಕ್ಕೆ ಹೊರಟದ್ದು ಎಂಬ ಹಾಗೆ. ಮನದಲ್ಲಿ ಒಂದು ಪ್ರಶ್ನೆ ಮೂಡಿಕೊಂಡಿದೆ ಸ್ವಾಮಿ.
ಏನು?
ಆವಲ್ಲಿಗೆ ಪಯಣ ಸ್ವಾಮಿ?
ನಳಿನಾಕ್ಷಿ,
ನಳಿನಾಕ್ಷಿ ಕೇಳೇಗ ಆ ಆ ಆ ನಳಿನಾಕ್ಷಿ ಕೇಳೇಗ ನರನೊಡನೆ ಕಲಹ ಕೈದು ಬೇರು ಬೇಗ ಕಳವಳಿಸಬೇಡ ಮನದಿ, ಕಳವಳಿಸಬೇಡ ಮನದಿ, ಕುಂತಿಸುತ್ತ ಕಳುಗುವವನಲ್ಲ ರಣದಿ, ಕುಂತಿಸುತ್ತ ಕಳುಗುವವನಲ್ಲ ರಣದಿ.
ನೀನು
ನಳಿನಾಕ್ಷಿ ಕೇಳೇ.
ಪ್ರಭಾವತಿ, ನಾನು ಈ ರೀತಿಯಾಗಿ ಹೊರಟು ನಿಲ್ಲುವುದಕ್ಕೆ ಬಲವಾದಂತಹ ಕಾರಣವೇ ಉಂಟು.
ವಲ್ಲಭ, ಏನು ಸ್ವಾಮಿ?
ನಮ್ಮದಂತಹ ಪುರಕ್ಕೆ ಅಶ್ವಮೇಧ ತುರಗವೊಂದು ಬಂದಿದೆ.
ಹೌದೇ?
ಹೌದು. ಅದರ ಬೆಂಗಾವಲಿಗಾಗಿ ಬಂದವ ಮೂರು ಲೋಕದ ಗಂಡ ಎನಿಸಿಕೊಂಡಂತಹ ಪಾರ್ಥ.
ಓಹೋ.
ಆತನೊಡನೆ ಯುದ್ಧಕ್ಕಾಗಿ ಹೊರಟು ನಿಂತವ ನಾನು.
ಹಾಗಾಗಿ ಹೇಳುತ್ತಾ ಇದ್ದೇನೆ, ಕಳುಹಿಸಿಕೊಡೆ.
ಎಂತಹ ವಿಚಾರವನ್ನು ಕೇಳಿಸಿಕೊಂಡಿದ್ದೇನೆ ಸ್ವಾಮಿ.
ಯಾಕೆ?
ಪಾರ್ಥನೊಡನೆ ಯುದ್ಧಕ್ಕಾಗಿ ಹೊರಟು ನಿಂತಿರುವಿರಾ ಸ್ವಾಮಿ? ಪಾರ್ಥನನ್ನು ಗೆಲ್ಲುವಂತಹ ಸಕಲ ಸಕಲ ಸಾಮರ್ಥ್ಯವುಳ್ಳವರೆಂದು ನಾನು ಅರಿತು ಅವಳಿದ್ದೇನೆ. ಆದರೆ ಮನದ ದುಗುಡೇನು ಗೊತ್ತೇ ಸ್ವಾಮಿ? ಆತನ ಮಿತ್ರನಾದಂತ ಆಪ್ತ ಮಿತ್ರನಾದಂತ ಶ್ರೀಕೃಷ್ಣ ಬಂದರೆ ಏನು ಮಾಡುವಿರಿ ಸ್ವಾಮಿ?
ಮೂಗನ್ನು ಹಿಡಿದರೆ ಮುಖವೇ ಬರುವ ಹಾಗೆ ಶ್ರೀ ಪಾರ್ಥನನ್ನು ಕೆಣಕಿದರೆ ಶ್ರೀಕೃಷ್ಣ ಎಲ್ಲಿದ್ದರೂ ಬರಲೇಬೇಕು. ನಮಗೆ ಬೇಕಾದ ಅದೇ ಅಲ್ವೇನೆ? ಪುರದ ಜನರಿಗೆ ಶ್ರೀಕೃಷ್ಣ ದರ್ಶನವಾಗಬೇಕು ಎನ್ನುವ ಹಾಗೆ. ಅಷ್ಟಕ್ಕೂ ಇದು ದ್ವೇಷದ ಸಮರವಲ್ಲ, ಭಕ್ತಿಯ ಸಮರ. ಹಾಗಾಗಿ ಹೊರಟು ನಿಂತಿದ್ದೇನೆ, ಕಳುಹಿಸಿಕೊಡು
ಸ್ವಾಮಿ. ಹೋಗುವುದೇನು ಸರಿ, ನನ್ನ ಮನದ ಇಂಗಿತವನ್ನು ನಿಮ್ಮ ಹೇಳಬಹುದೇ ಸ್ವಾಮಿ?
ಏನು?
ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಮಾತಿದೆ ಸ್ವಾಮಿ. ಮಕ್ಕಳಿಲ್ಲದವರಿಗೆ ಮೋಕ್ಷವಿಲ್ಲವಂತೆ.
ಹೌದು.
ಪಿತಾ ರಕ್ಷತಿ ಕೌಮಾರಿ, ಭರ್ತಾ ರಕ್ಷತಿ ಯೌವನೆ, ಪುತ್ರೋ ರಕ್ಷತಿ ವಾರ್ಧಕ್ಯ. ಈ ಎರಡನ್ನು ಅನುಭವಿಸಿದವಳು ಸ್ವಾಮಿ.
ಖಂಡಿತ.
ಪುತ್ರರಿಲ್ಲದೆ ಯಾವ ರೀತಿಯಾದಂತಹ ಹೆಂತನದ ಸಾರ್ಥಕತೆ ಪಡೆಯುವುದಕ್ಕೆ ಸಾಧ್ಯ ಸ್ವಾಮಿ? ಹಾಗಾಗಿ ಮನದಲ್ಲಿ ಒಂದು ವಿನಂತಿ.
ಏನು?
ಈ ಒಂದು ರಾತ್ರಿಯನ್ನು ನನ್ನೊಡನೆ ಕಳೆದು ನಾಳೆ ಹೋಗುವಿರಾ ಸ್ವಾಮಿ?
ನಿನ್ನ ಇಚ್ಛೆಯಂತೆ ಆಗಲಿ.
ಕೃಷ್ಣ ಕೃಷ್ಣ ಜಯ ರಾಧಾ ರಮಣ ಗಿರಿಧರ ಮುರಳಿ ಗೋಪಾಲ. ಕೃಷ್ಣ ಕೃಷ್ಣ ಜಯ ರಾಧಾ ರಮಣ ಗಿರಿಧರ ಮುರಳಿ ಗೋಪಾಲ. ಮುಕುಂದ ಮಾಧವ ನಂದ ಕುಮಾರ, ಮುಕುಂದ ಮಾಧವ ನಂದ ಕುಮಾರ, ನಂದನ ಕಂದ ಗೋಪಾಲ. ಬಾರಮ್ಮ ಮಗಳೇ ವೈಯಾರೆಯೇ ಶಾರದೆ, ನೀರಜ ಮುಖಿ ಜಯ ಈ ರೀತಿಯಲ್ಲಿ ಚಿತ್ತ ಭಾರತಿ ನಡೆತಂದ, ಈ ರೀತಿಯಲ್ಲಿ ಚಿತ್ತ ಭಾರತಿ ನಡೆತಂದ ಕಾರಣವರಿಯದಾಗಿಯನು ಮಗಳೇ. ಮಗಳೇ.
ಮಗಳೇ ಶಾರದೆ, ಶುಭವಾಗಲಿ ಅಂತೇಳು.
ವಂದಿಸಿಕೊಂಡಿದ್ದೇನೆ ಅಪ್ಪಯ್ಯ.
ನನ್ನಿಂದಲೇ ಆಶೀರ್ವಾದವನ್ನು ಪಡೆದು ಭೂಲೋಕ ಸಂಚಾರಕ್ಕೆಂದು ಹೊರಟು ಹೋದವಳು ನೀನು.
ಸತ್ಯ.
ಹೋಗುವಾಗ ಇದ್ದಂತ ಸಂತೋಷ ಈ ಕಾಲದಲ್ಲಿ ನಿನ್ನ ಮುಖದಲ್ಲಿ ಕಾಣುತ್ತಾ ಇಲ್ಲ. ಏನಾಯ್ತು ಕಂದ? ನನ್ನಲ್ಲಿ ಹೇಳಿಕೊಡ್ಬಾರ್ದೆ?
ಜನಿಸಿದರಿಗೆ ಉದ್ಯೋಗ ಭೂಷಣವು
ಅಪ್ಪಯ್ಯ, ಮೊದಲಾಗಿ ನಿಮ್ಮ ಪುಣ್ಯ ಪಾದಗಳಿಗೆ ಪಡವಟ್ಟುತ್ತಾ ಇದ್ದೇನೆ.
ಶುಭವಾಗಲಿ ಎದ್ದೇಳು.
ಈ ರೀತಿಯಾದಂತಹ ಆಲಸ್ಯಕ್ಕೆ ಕಾರಣ ಏನೆಂಬುದಾಗಿ ನಿಮ್ಮ ಪ್ರಶ್ನೆ ಅಲ್ವೇ? ಖಂಡಿತವಾಗಿಯೂ ಇದಕ್ಕೊಂದು ಬಲವಾದ ಕಾರಣವಿದೆ ತಂದೆ.
ಏನಮ್ಮ?
ದಿನವೊಂದಕ್ಕೆ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡುವವರು ನೀವು. ನಿಮ್ಮ ಸಕಲ ಸೃಷ್ಟಿಯ ಸಕಲ ಕಾರ್ಯವನ್ನು ಗಮನಿಸಿದ್ದೇನೆ. ವಿಶೇಷವಾಗಿ ಪಡೆದವಳು ನಾನಲ್ಲವೇ? ಮಗಳನ್ನು ಪಡೆಯಬೇಕೆನ್ನುವ ಉದ್ದೇಶಕ್ಕೆ ಬೇಕಾಗಿ ಯಜ್ಞವೊಂದನ್ನು ಆಚರಿಸಿದಾಗ ಯಜ್ಞದಿಂದ ಉದಿಸಿ ಬಂದವಳು ನಾನು. ಹುಟ್ಟಿಕೊಂಡಂತಹ ದಿನವೇಳರಲ್ಲಿ ನಿಮ್ಮ ಎದೆತ್ತರಕ್ಕೆ ಬೆಳೆದು ನಿಂತವಳು. ಪ್ರಾಯ ಪ್ರಬುದ್ಧಳಾದಂತಹ ನನ್ನನ್ನು ಕಿಂಚಿತ್ತು ಕೊರತೆ ಬಾರದಾಗಿ ಈ ಸತ್ಯಲೋಕದಲ್ಲಿ ಪೊರೆದವರು ನೀವು. ಆದರೂ ಕೂಡ ಈ ವೇಳೆಯಲ್ಲಿ ಆಲಸ್ಯ ಇದೆ.
ಹೌದೇ?
ಹೇಗೆ ಬಂದಿರದೆ?
ಹೇಗೆ?
ನಿಮ್ಮಿಂದ ಆಶೀರ್ವಾದವನ್ನು ಪಡೆದು ಭೂ ಸಂಚಾರಕ್ಕಾಗಿ, ಭೂಲೋಕ ಸಂಚಾರಕ್ಕಾಗಿ ಹೋದವಳೇನೋ ಸತ್ಯ. ನಿಮ್ಮ ಸಕಲ ಸೃಷ್ಟಿಯ ಪ್ರಾಣಿ ಪಕ್ಷಿ ಜೀವಿಗಳನ್ನು ಕೂಡ ಗಮನಿಸಿದೆ ಎಂದಾದರೆ ಸಕಲ ಜೀವರಾಶಿಗಳಿಗೂ ಕೂಡ ಮಾಡುವುದಕ್ಕೆ ಒಂದೊಂದು ಉದ್ಯೋಗ ಎಂಬುದು ಇದೆ.
ನಾನೇ ಕೊಟ್ಟವ?
ಸತ್ಯವಾಗಿಯೂ ಹೌದು. ಅದಕ್ಕಾಗಿ ಆಲಸ್ಯದಿಂದ ಹಿಂಬರಬೇಕಾಯ್ತು.
ಹೌದೇ?
ಯಾಕೆ ಬಂದಿರ?
ಯಾಕೆ?
ನಿಮ್ಮ ಸಕಲ ಸೃಷ್ಟಿಗೂ ಒಂದೊಂದು ಉದ್ಯೋಗವಿದೆ. ಆದರೆ ನಿಮ್ಮ ಮಗಳಾದಂತಹ ಶಾರದಾನು ಈ ಸತ್ಯಲೋಕದಲ್ಲಿ ಬೇಸರವಾಗಬಾರದು ಎಂಬ ಕಾರಣಕ್ಕೆ ಬೇಕಾಗಿ ಶಾರದಾ ಮಂಟಪವನ್ನು ನಿರ್ಮಿಸಿ ವೀಣೆಯನ್ನು ಕೈಯಲ್ಲಿ ಕೊಟ್ಟು ಪೊರೆದವರು.
ಹೌದು.
ಅಷ್ಟಕ್ಕೆ ನನ್ನ ಕಾರ್ಯ ಮುಗಿದಿತ್ತೆ.
ಮತ್ತೆ
ನನಗೂ ಮಾಡುವುದಕ್ಕೆ ಉದ್ಯೋಗ ಬೇಡವೇ ತಂದೆ?
ಈಗ ನಿನಗೆ ಉದ್ಯೋಗ ಬೇಕಾ? ಆಗಲಿ ಮಗಳೇ, ನೀನು ಮುಂದಕ್ಕೆ ನೀನು ಭೂಲೋಕದಲ್ಲಿ ವಿದ್ಯಾಧಿ ದೇವತೆಯಾಗಿ ನೆಲೆಯಾಗು.
ಧನ್ಯೋಸ್ಮಿ ದಾತ.
ನಿನ್ನ ನಂಬಿದಿ ಶಾರದೆ ಪಟ್ಟಗೆ ಬಂದಿಯೆಂದು ಪಾಲಿಸಬಾರದೆ. ಚೆನ್ನಾಗಿ ವಿದ್ಯೆಯ ಕಲಿಸು ಮರೆಯದಂತೆ.
ಗೆಜ್ಜೆ ಸೇವೆ ನಡಪಾದ ನಡಪಾದ ನಂಚನಿಗೆ ಆಯುಷ್ಯ ಆರೋಗ್ಯ ಸುಖ ಸಂಪತ್ತು ಕೊರತು ಉತ್ತರ ಉತ್ತರ ಅಭಿವೃದ್ಧಿ ಮತ್ತು.